ಉಮ್ಮತಿ ಪೌಂಡೇಷನ್ ಪತ್ರಿಕಾಗೋಷ್ಠಿ ನವಲಗುಂದ. ಮುಸ್ಲಿಂ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದು ಹಾಗೂ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಸಹಾಯಹಸ್ತ ನೀಡುವ ಉದ್ದೇಶದಿಂದ ಉಮ್ಮತಿ ಎಜುಕೇಷನ್ ಚಾರಿಟೇಬಲ್ ಫೌಂಡೇಶನ್ ಸ್ಥಾಪಿಸಲಾಗಿದೆ ಎಂದು ಸಂಸ್ಥಾಪಕ ಅಧ್ಯಕ್ಷ ಜಮೀರ್ ಅಹಮದ್ ಕಾಗದಗಾರ್ ಹೇಳಿದರು. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಸಂಸ್ಥೆ ಈಗಾಗಲೇ ಹದಿನಾಲ್ಕು ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಜನವರಿ ನಾಲ್ಕರಿಂದ ನವಲಗುಂದದಲ್ಲಿ ಕಾರ್ಯಾಲಯ ಪ್ರಾರಂಭಿಸಲಿದ್ದು, ನವಲಗುಂದ ಹಾಗೂ ಅಣ್ಣಿಗೇರಿ ತಾಲೂಕಿನ ವಿದ್ಯಾರ್ಥಿಗಳಿಗೆ ಉನ್ನತ ಮಟ್ಟದ ಶಿಕ್ಷಣ ನೀಡಿ ಉಜ್ವಲ ಭವಿಷ್ಯ ನಿರ್ಮಿಸಿಕೊಡುವ ಉದ್ದೇಶ ಹೊಂದಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಈ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಈ ದಿಶೆಯಲ್ಲಿ ಪಟ್ಟಣ ಎಸ್ಬಿಐ ಬ್ಯಾಂಕ್ ಹತ್ತಿರ ಅಣ್ಣಿಗೇರಿ ರಸ್ತೆಯಲ್ಲಿ ಜನವರಿ ನಾಲ್ಕರಂದು ಗುರುವಾರ ಕಾರ್ಯಾಲಯ ಉದ್ಘಾಟನೆಯಾಗಲಿದ್ದು, ಮುಸ್ಲಿಂ ಸಮಾಜದ ಬಾಂಧವರು ಇದರ ಪ್ರಯೋಜನ ಪಡೆದುಕೊಳ್ಳಿ ಎಂದು ಹೇಳಿದರು. ರಿಯಾಜ್ ಅಹಮದ್ ಪಿರ್ಜಾದೆ, ಅಬ್ಬಾಸ್ ಅಲಿ ದೇವರಡು, ಎಂಎಂ ಗದಗ್, ಸುಬಾನ್ ಬೇಪಾರಿ, ಧವಲ್ ಸಾಬ್ ಮಸೂತಿ, ಅಬ್ದುಲ್ ಖಾದರ್ ಕುನ್ನಿ ಕುನ್ನಿಬಾವಿ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿದೆ. ಇದರಲ್ಲಿ ಇಬ್ಬರು ಡೈರೆಕ್ಟರ್ ಇದ್ದಾರೆ. ಮುಂಚೆ ಹಮೀದ್ ಪುತ್ತೂರ್ ಅಂತೇಳಿ ಪ್ರಥಮವಾಗಿ ಕನ್ನಡದ ಪ್ರಥಮ ಚಾನಲ್ ಕಸ್ತೂರಿ ಚಾನಲಲ್ಲಿ ಚೀಫ್ ಎಡಿಟರ್ ಆಗಿತ್ತು. ಅವರೊಬ್ಬರು, ನಾವು ನಾವೊಬ್ಬರು. ನಾ ಸಂಸ್ಥಾಪಕ ಅಧ್ಯಕ್ಷನಾಗಿದ್ದೇನೆ. ಇದರ ಮುಖ್ಯ ಉದ್ದೇಶ ಏನಂದರೆ, ಗೌರ್ಮೆಂಟ್ ಸ್ಕೂಲ್ನಲ್ಲಿ ಇರುವಂಥ ಮಕ್ಕಳಿಗೆ ಅವರು ಟೆಂತ್ವರೆಗೂ ಮಾತೃಭಾಷೆಯಲ್ಲಿ ಕಲಿ ಕಲಿತಾರೆ. ಅವರು ಮುಸ್ಲಿಮ್ಸ್ ಇದ್ದವರು ಕ ಉರ್ದುನಲ್ಲಿ ಕಲಿತಾರೆ, ನಾನ್ ಮುಸ್ಲಿಮ್ಸ್ ಇದ್ದವರು ಕನ್ನಡದಲ್ಲಿ ಕಲಿತಾರೆ ಅಥವಾ ಕನ್ನಡದಲ್ಲಿ ಅಥವಾ ಉರ್ದುನಲ್ಲಿ ಕಲಿತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಅವರಲ್ಲಿ ತುಂಬ ಪ್ರತಿಭೆ ಇರುತ್ತೆ. ಆದರೆ ಅವರ ಹಣಕಾಸಿನ ತೊಂದರೆಯಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಅವರ ಪ್ರತಿಭೆ ಅಥವಾ ಅವರಲ್ಲಿ ಇದ್ದಂಥ ಟ್ಯಾಲೆಂಟ್ ಅದು ವೇಸ್ಟ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನಾವು ಫೀಲ್ಡ್ನಲ್ಲಿ ಕೆಲಸ ಮಾಡುವಾಗ ಮಕ್ಕಳಿಗೆ ನೋಡ್ತಿದ್ವಿ, ಅವರು ತುಂಬ ಟ್ಯಾಲೆಂಟೆಡ್, ಯಾವುದಾರೊಂದು ಫಂಕ್ಷನಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಆಗಿ ಅವರು ಅದರಲ್ಲಿ ಭಾಗವಹಿಸ್ತಿದ್ರು. ಆದರೆ ಒಂದು ಕಾರಣದಿಂದ ತಂದೆ ತಾಯಿಯವರ ಜಗಳ ಮಾಡಿ ಇದು ಮಾಡ್ಕೊಂಡು ಆ ಮಕ್ಕಳು ವೇಸ್ಟ್ ಆಗ್ತಿದ್ರು, ಅಥವಾ ಆರ್ಥಿಕ ಸಹಾಯಕ ಇಲ್ಲ ಇಲ್ಲದ್ರಿಂದ ಅವರು ಅವ್ರದ್ದು ಎಲ್ಲವನ್ನು ವೇಸ್ಟ್ ಆಗ್ತಿತ್ತು. ಅದಕ್ಕೋಸ್ಕರ ಅಂಥ ಮಕ್ಕಳಿಗೆ ಯಾವುದೇ ಕಾರಣಕ್ಕೆ ವೇಸ್ಟ್ ಆಗಕ್ಕೆ ಬಿಡಬಾರ್ದು ಅಂತೇಳಿ ನಾವೊಂದು ನಮ್ಮದೇ ಆದ ಒಂದು ಸಂಸ್ಥೆ ಕಟ್ಕೊಂಡು ಉಮ್ಮತಿ ಎಜುಕೇಷನ್ ಆ್ಯಂಡ್ ಚಾರಿಟೇಬಲ್ ಫೌಂಡೇಶನ್. ಇದ್ರದ್ದು ಹೆಡ್ ಆಫೀಸ್ ಜಯನಗರ್ ನೈನ್ತ್ ಬ್ಲಾಕ್ನಲ್ಲಿ ಬೆಂಗಳೂರಲ್ಲಿದೆ. ಸೊ ಇದೊಂದು ಸಂಸ್ಥೆ ಕಟ್ ಕಟ್ಕೊಂಡು ಒಂದು ಮೊಬೈಲ್ ಆ್ಯಪ್ ಆ ಟೈಮ್ನಲ್ಲಿ ನಾವು ಸ್ಥಾಪನೆ ಮಾಡಿದಾಗ ಆನ್ಲೈನ್ ಕ್ಲಾಸಸ್ ತುಂಬ ಜೋರಿತ್ತು. ಸೊ ಆ ಟೈಮ್ನಲ್ಲಿ ಪ್ಲೇಸ್ಟೋರಲ್ಲಿ ನಿಮಗೆ ಸಿಗ್ಬೋದು, ಉಮ್ಮತಿ ಎಜುಕೇಷನ್ ಸೆಂಟರ್ ಅಂತೇಳಿ ಒಂದು ಮೊಬೈಲ್ ಆ್ಯಪ್ ಇದೆ. ಅದರ ಮುಖಾಂತರ ನಾವು ಅವ್ರಿಗೆ ಏನು ಬೇಕು, ಆ ಮಕ್ಕಳಿಗೆ ಏನು ಬೇಕು, ಕೇವಲ ಐವತ್ತು ರೂಪಾಯಿ ಫೀಸ್ ತೊಗೊತೀವಿ, ರಿಜಿಸ್ಟರ್ ಫೀಸ್. ಅದು ಮಂತ್ಲಿ ಫೀಸ್ ಅಥವಾ ವರ್ಷಕ್ಕೆ ಫೀಸ್ ಯಾವುದಿಲ್ಲ. ಒಂದು ಸಲ ಅವರ ಮತ್ತು ನಮ್ಮ ದ- ಮಧ್ಯದಲ್ಲಿ ಒಂದು ಫೈನಾನ್ಸಿಯಲ್ ಕಮಿಟ್ಮೆಂಟ್ ಅಫಿಷಿಯಲ್ ಆಗಿ ಆಗೋಕ್ಕೋಸ್ಕರ ಒಂದು ಐವತ್ತು ರೂಪಾಯಿ ನಾವು ತೊಗೊತೀವಿ. ಐವತ್ತು ರೂಪಾಯಿ ರಿಜಿಸ್ಟರ್ ಫೀಸ್ ಇರುತ್ತೆ. ಇದನ್ನು ಹೊರತುಪಡಿಸಿ ಒಮ್ಮೆ ಅವ್ರು ರಿಜಿಸ್ಟರ್ ಮಾಡಿದರೆ ಅದರಲ್ಲಿ ಫಾರಮ್ನಲ್ಲಿ ಡೀಟೇಲ್ಸ್ ಇದೆ, ಅವ್ರು ಏನೆಲ್ಲ ಫೆಸಿಲಿಟಿ, ಅವ್ರಿಗೆ ಏನು ನೀಟ್ ಕಲಿಬೇಕಾ, ಜಿ ಕಲಿಬೇಕಾ, ಅಥವಾ ಇಂಗ್ಲೀಷ್ ಕಲಿಬೇಕಾ, ಸ್ಪೋನ್ ಸ್ಪೋಕನ್ ಇಂಗ್ಲೀಷ್ ಕಲಿಬೇಕಾ, ಅಥವಾ ಬೇರೆ ಯಾವ ಸಬ್ಜೆಕ್ಟ್ ಬೇಕಂದ್ರೂ ಕೂಡ ಬೆಳಗ್ಗೆ ಆರು ಗಂಟೆಯಿಂದ ಹಿಡಿದು ರಾತ್ರಿ ಹನ್ನೊಂದು ಗಂಟೆವರೆಗೂ ನಮ್ಮಲ್ಲಿ ಕ್ಲಾಸಸ್ ನಡೀತವೆ. ಇದನ್ನು ಹೊರತುಪಡಿಸಿ ಮತ್ತೆ ಫೇಲ್ ಆದವ್ರಿಗೆ ಮೆಹಂದಿ ಡಿಸೈನ್ ಇದೆ, ಮತ್ತು ಊಟದ್ದು ಬೇರೆ ಬೇರೆ ಊಟದ್ದು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದ್ದಾವೆ ಆನ್ಲೈನ್ ಮುಖಾಂತರ. ಅದೆಲ್ಲ ಇದು ಮಾಡ್ತೀವಿ. ಜೊತೆಯಲ್ಲಿ ಅದರ ಒಂದು ವರ್ಷ ನಂತರ ತುಂಬ ಗ್ರ್ಯಾಂಡಾಗಿ ಸಕ್ಸಸ್ ಆಯಿತು. ಆಲ್ ಇಂಡಿಯಾದಲ್ಲಿ ನಮ್ಮ ಹುಡುಗರು ಸೇರಿದ್ರು, ತುಂಬ ಗ್ರ್ಯಾಂಡಾಗಿ ಸಕ್ಸಸ್ ಆಯಿತು ಆನ್ಲೈನ್ ಪ್ರೋಗ್ರಾಮ್. ಮತ್ತು ನಾವು ಫಿಸಿಕಲಾಗಿ ಆಫ್ಲೈನ್ ಪ್ರೋಗ್ರಾಮ್ ಹೈದರಾಬಾದಲ್ಲಿ ಮತ್ತು ಬೆಂಗಳೂರಲ್ಲಿ, ದಿಲ್ಲಿ, ಯು ಪಿ, ಬಿಹಾರ್ ಎಲ್ಲ ಕಡೆ ಆಫೀಸ್ ಸ್ಥಾಪನೆ ಮಾಡಿದ್ದೀವಿ. ಅದರಲ್ಲಿ ನಾವು ಒಂದು ಉಮ್ಮತಿ ಎಜುಕೇಷನ್ ಸೆಂಟರ್ ಅಂತೇಳಿ ಮಾಡ್ತೀವಿ. ಅಲ್ಲಿ ಇದರ ಮುಖಾಂತರ ಎಲ್ಲ.